ಎಲ್ಲರಿಗೂ ನಮಸ್ಕಾರ, ಶುಭ ಬೆಳಗು. ಇವತ್ತಿನ ದಿನ ತಮಗೆಲ್ಲ ಒಳ್ಳೆಯದಾಗಲಿ. ಇದು ಮೀಡಿಯಾ ವಾಚ್, ನಾನು Shashidhar Bhat. ಎಂದಿನಂತೆ ಪತ್ರಿಕೆಗಳನ್ನು ತೆಗೆದುಕೊಂಡು ಬಂದಿದ್ದೇನೆ. ಇದು ಸುದ್ದಿಯ ಮೇಲಿನ ಕ್ಷಕಿರಣ, ಸುದ್ದಿಯ ಹಿಂದಿನ ಸುದ್ದಿಯನ್ನು ತಮ್ಮೆದುರು ತೆರೆದಿಡುವ ಯತ್ನ. ಸೊ ಇವತ್ತಿನ ಬಹುಮುಖ್ಯವಾದ ಸುದ್ದಿ, ಎಲ್ಲ ಪತ್ರಿಕೆಗಳಲ್ಲೂ ಮುಖಪುಟದಲ್ಲಿ ಇರುವಂಥ ಸುದ್ದಿ, ಕೋವಿಡ್ ಪರಿಹಾರ ನಿಧಿಯ ಹಣ NDRFಗೆ ವರ್ಗಾಯಿಸಬೇಕಿಲ್ಲ ಎಂಬ ಆದೇಶ, PM ಕೇರ್ಸ್ಗೆ ಸುಪ್ರೀಂ ಮುದ್ರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ 2-3 ಬಾಕ್ಸ್ ಐಟಮ್ಗಳಿವೆ. ದುಷ್ಟ ಯೋಜನೆಗೆ ಏಟು ಅಂತ BJP ಅಧ್ಯಕ್ಷ ನಡ್ಡಾ ಹೇಳಿದ್ದಾರೆ. ಪಾರದರ್ಶಕತೆಗೆ ಹೊಡೆತ ಅಂತ ಕಾಂಗ್ರೆಸ್ ಹೇಳಿದೆ. ಲೆಕ್ಕ ಪರಿಶೋಧನೆಗೆ ಯಾಕಿಲ್ಲ ಅನ್ನುವ ಪ್ರಶ್ನೆಯನ್ನು ಕೂಡ ಎತ್ತಲಾಗಿದೆ. ಹಾಗೆಯೇ ಇನ್ನೊಂದು ಸುದ್ದಿ, ಸಾರ್ವಜನಿಕ ಗಣೇಶೋತ್ಸವ ಪರಿಷ್ಕೃತ ಮಾರ್ಗಸೂಚಿ, ಮೆರವಣಿಗೆ ನಿಷೇಧ, ವಿಗ್ರಹ ಎತ್ತರ 4 ಅಡಿಗೆ ನಿರ್ಬಂಧ. ಆದ್ದರಿಂದ ಈ ವರ್ಷ ಗಣೇಶೋತ್ಸವ ಆಚರಣೆ ಮಾಡುವುದಕ್ಕೆ ಯಾವುದೇ ಅಡ್ಡಿ ಇಲ್ಲ ಅನ್ನುವುದು. ಹಾಗೆಯೇ ಇನ್ನೊಂದು ಬಹಳ ಮಹತ್ವದ ಸುದ್ದಿ, ಅದು ಬೆಂಗಳೂರು NIA ಅಧಿಕಾರಿಗಳ ಕಾರ್ಯಾಚರಣೆ, ಉಗ್ರರ ಜೊತೆ ನಂಟು, ವೈದ್ಯ ವಿದ್ಯಾರ್ಥಿಗೆ ಸೆರೆ, IS ಕ್ಯಾಂಪ್ನಲ್ಲಿ 10 ತಿಂಗಳ ವಾಸ ಅನ್ನುವ ಸುದ್ದಿ ಇದೆ. ಸೊ ಹಾಗೆಯೇ ಇನ್ನೊಂದು ಪತ್ರಿಕೆಯಲ್ಲಿ ಗಲಭೆ ರಾಜಕೀಯ ಅನ್ನೋದನ್ನು ಪ್ರಥಮ ಸುದ್ದಿಯನ್ನಾಗಿ ಮಾಡಲಾಗಿದೆ. ಮಾಜಿ ಮೇಯರ್ ಸಂಪತ್ ರಾಜ್, ಸದಸ್ಯ ಜಾಕೀರ್ಗೆ ಪೊಲೀಸರ ಡ್ರಿಲ್, DG ಹಳ್ಳಿ KG ಹಳ್ಳಿ ಗಲಭೆ ಕೇಸ್ನಲ್ಲಿ ಇಬ್ಬರು ಪಾಲಿಕೆ ಸದಸ್ಯರ ವಿಚಾರಣೆ. ಈ ಪತ್ರಿಕೆಗಳು ಕೂಡ PM cares ದೇಣಿಗೆ ವರ್ಗಾವಣೆ ಅನವಶ್ಯಕ ಅನ್ನುವ ಸುದ್ದಿ ಇದೆ. ಮತ್ತೊಂದು ಪತ್ರಿಕೆಯಲ್ಲೂ ಕೂಡ ಬೆಂಗಳೂರು ವೈದ್ಯ ICS techie, ತಂತ್ರಾಂಶ ಅಭಿವೃದ್ಧಿ ಹೊಣೆ ಹೊತ್ತಿದ್ದ ಬಂಧಿತ ಅಬ್ದುಲ್ ರೆಹಮಾನ್ ಸಿರಿಯಾಗೆ ತೆರಳಿ ಗಾಯಾಳು ಭಯೋತ್ಪಾದಕರಿಗೆ ಚಿಕಿತ್ಸೆ ನೀಡಿ ಬಂದಿದ್ದ ಅನ್ನುವ ಸುದ್ದಿ ಇದೆ. ಹಾಗೆ 40 ಗಲಭೆಕೋರಿ ಉಗ್ರರ ನಂಟು ಅನ್ನುವ ಸುದ್ದಿ ಇದೆ. ಅದರ ಜೊತೆಗೆ ಮತ್ತೊಂದು ಸುದ್ದಿ, ಆಯುರ್ವೇದದ ವಿಶ್ವಾಸ ವರ್ಧನೆ ಅನ್ನುವ ಸುದ್ದಿ. ಕರೋನಾ ಬಳಿಕ ರಾಜ್ಯದಲ್ಲಿ ಆಯುರ್ವೇದದ ಬಗ್ಗೆ ಒಂದು ಒಲವು ಹೆಚ್ಚಿದೆ ಅನ್ನುವ ಸುದ್ದಿ. ಒಂದೊಂದೇ ಸುದ್ದಿಯನ್ನು ನೋಡೋಣ, ವಿಶ್ಲೇಷಣೆ ಮಾಡುವುದಕ್ಕೆ ಯತ್ನ ಮಾಡೋಣ. ಮೊದಲನೇದು, ಎಲ್ಲ ಪತ್ರಿಕೆಗಳಲ್ಲೂ ಎಲ್ಲ ಮಾಧ್ಯಮದಲ್ಲೂ ಬಹಳ ಪ್ರಮುಖವಾದ ಸುದ್ದಿ ಅಂದರೆ PM ಕೇರ್ಸ್ಗೆ ಸುಪ್ರೀಂ ಮುದ್ರೆ ಅಂತ. ಸೊ ನಿನ್ನೆ ಒಂದು ಸರ್ವೋಚ್ಚ ನ್ಯಾಯಾಲಯದ ಮುಂದೆ ಒಂದು ಅರ್ಜಿಯನ್ನು ಸಲ್ಲಿಸಲಾಗಿತ್ತು. ಅದು ಏನು ಅಂದರೆ, ಕೋವಿಡ್ ಪಿಡುಗಿಗೆ ವಿರುದ್ಧ ಹೋರಾಟಕ್ಕೆ ಹಣ ಸಂಗ್ರಹಿಸಲು ಆರಂಭಿಸಲಾಗಿರುವ PM cares ನಿಧಿಯಲ್ಲಿರುವ ಮೊತ್ತವನ್ನು ರಾಷ್ಟ್ರೀಯ ವಿಪತ್ತು ಪರಿಹಾರ ನಿಧಿಗೆ ವರ್ಗಾಯಿಸಬೇಕಾಗಿಲ್ಲ ಅಂತ ಸುಪ್ರೀಂ ಕೋರ್ಟ್ ಮಂಗಳವಾರ ಹೇಳಿದೆ. PM cares ಏನಿದೆ, ಇದು ಹಲವು ರೀತಿಯ ವಿವಾದಗಳಿಗೆ ಮೊದಲಿನಿಂದಲೂ ಕಾರಣ ಆಗಿದೆ. ಯಾಕೆಂದರೆ ಈ ಒಂದು PM cares ಅನ್ನುವುದನ್ನು ಯಾಕೆ ಇದನ್ನು ರಚಿಸಲಾಯಿತು? ಯಾಕೆಂದರೆ ಪ್ರಧಾನಮಂತ್ರಿಗಳ ಪರಿಹಾರ ನಿಧಿ ಇವಾಗಲೇ ಇತ್ತು, ಯಾರಾದರೂ ಪರಿಹಾರ ನಿಧಿಗೆ ಹಣ ಕೊಡ್ಬೋದಾಗಿತ್ತು. ಈ ಸಪ್ರೇಟ್, ಯಾಕಂದರೆ ಇದರ ವ್ಯವಸ್ಥೆ ಕೂಡ ಅನುಮಾನಕ್ಕೆ, ಟೀಕೆಗೆ ಕಾರಣ ಆಗಿತ್ತು. ಯಾಕಂದರೆ ಈ ಒಂದು PM cares ಇದೊಂದು ಫೌಂಡೇಶನ್ ಇದ್ದಾಗೆ ಇದಕ್ಕೂ ಪ್ರಧಾನಿಯವರು ಇದಕ್ಕೆ ಮುಖ್ಯಸ್ಥರಾಗಿರ್ತಾರೆ, ಹಾಗೆ ಇನ್ನು 3-4 ಸಚಿವರಿದ್ದಾರೆ. ಸೊ ಅದು ಮುಖ್ಯ ಅಲ್ಲ, ಅದಕ್ಕಿಂತ ಬಹಳ ಮುಖ್ಯವಾಗಿ ಇದರ ಲೆಕ್ಕ ಪರಿಶೋಧನೆಗೆ ಇದು ಒಳಪಡಲ್ಲ ಅಂತ. ಅದರಂತೆ ನೀವು ಈ ಬಗ್ಗೆ ಯಾವುದೇ ವಿವರವನ್ನು ಇದುವರೆಗೆ ಪ್ರಧಾನಮಂತ್ರಿಗಳ ಸಚಿವಾಲಯ ನೀಡಿಲ್ಲ. ಮಾಹಿತಿ ಹಕ್ಕು ಕಾಯ್ದೆಯ ಅನ್ವಯ ಎಷ್ಟೋ ಜನ ಕೇಳಿದ್ರೆ ಎಷ್ಟು ದುಡ್ಡು ಬಂತಪ್ಪ ಹೇಳಿ, ನೋ ವಿವರ. ಅದಕ್ಕೆ ಯಾಕೆ ವೆಚ್ಚ ಮಾಡಲಾಯಿತು, ನೋ ವಿವರ. ಎಲ್ಲವೂ ಗುಪ್ತ ಗುಪ್ತ ಗುಪ್ತ. ಸೊ ಅದಕ್ಕೆ ಲೆಕ್ಕ ಪರಿಶೋಧನೆ ಯಾಕಿಲ್ಲ ಅನ್ನೋ ಪ್ರಶ್ನೆಯನ್ನು ಪತ್ರಿಕೆಯೊಂದರಲ್ಲಿ ಕೇಳಲಾಗಿದೆ. 2005ರಲ್ಲಿ ಹೊರಡಿಸಲಾದ ಮಾರ್ಗಸೂಚಿಯ ಪ್ರಕಾರ NDRF ಲೆಕ್ಕಪತ್ರಗಳನ್ನು ಮಹಾಲೇಖಪಾಲರ ಪರಿಶೋಧನೆಗೆ ಒಳಪಡಿಸಬೇಕು. PM cares ಸೇವಾ ಸಂಸ್ಥೆಯಾಗಿ ನೋಂದಾಯಿತವಾಗಿದೆ ಅಂತ. ಇದನ್ನು ಸೇವಾ ಸಂಸ್ಥೆಯಾಗಿ ಯಾಕೆ ಸರ್ಕಾರವೇ ಒಂದು ಸೇವಾ, ಅದಕ್ಕೆ ನೀವು ಸೇವಾ ಸಂಸ್ಥೆ ಅಂತ ಯಾಕೆ ನೋಂದಣಿ ಮಾಡಿದ್ದೀರಿ ಅಂತ. ಹೀಗೆ ನೋಂದಣಿ ಆಗಿರೋ ಸಂಸ್ಥೆಯ ಲೆಕ್ಕಪತ್ರಗಳನ್ನು CAGಯ ಪರಿಶೀಲನೆಗೆ ಒಳಪಡಿಸಲು ಅವಕಾಶ ಇಲ್ಲ. ಅಂದರೆ CAG ಪರಿಶೀಲನೆಗಳಿಗೆ ಇದು ಒಳಪಡಬಾರದು ಅನ್ನುವ ಉದ್ದೇಶದಿಂದಲೇ ಇದನ್ನು ಸೇವಾ ಸಂಸ್ಥೆಯಾಗಿ ನೋಂದಣಿ ಮಾಡಲಾಯಿತಾ? ಸರ್ಕಾರ ಯಾಕೆ ಹೆದರಬೇಕು? ನನಗೆ ಅರ್ಥ ಆಗಲ್ಲ. BJP ಪ್ರಾಮಾಣಿಕರ ಸರ್ಕಾರ, ಪ್ರಧಾನಮಂತ್ರಿ, ನಮ್ಮ ಪ್ರಧಾನಮಂತ್ರಿಗಳು ಪ್ರಾಮಾಣಿಕರು, ಅವರಿಗೆ ಸಂಸಾರ ಇಲ್ಲ, ಅವರಿಗೆ ಹೆಂಡತಿ ಮಕ್ಕಳು ಇಲ್ಲ ಅಲ್ವಾ? ಅವರ ಉತ್ತರಾಧಿಕಾರಿಯಾಗಿ ಯಾವುದೇ ರಾಜಕೀಯ ಮಕ್ಕಳಿಲ್ಲ, ಇನ್ನೊಬ್ಬರಿಲ್ಲ, ಮತ್ತೊಂದಿಲ್ಲ. ಅವರೊಂದು ರೀತಿ ಸಂತರು. ಸಂತರಿಗೆ ಯಾಕೆ ಭಯ? ಸಂತರು ಯಾಕೆ ಹೇಳ್ಕೂಡ್ದು? ಅಮಿತ್ ಶಾ ಅವರಿಗೆ ಯಾಕೆ ಭಯ? PM cares ಏನಿದೆ, ಯಾರ್ಯಾರು ದುಡ್ಡು ಬಂತು, ಯಾರ್ಯಾರು ಕಾಂಟ್ರಿಬ್ಯೂಟ್ ಮಾಡಿದ್ರು ಅದನ್ನು ಹೇಳಬೇಕಲ್ವಾ? ಏನು ಅಪನಂಬಿಕೆಯಿಂದಲ್ಲ, ತಿಳಿದುಕೊಳ್ಳುವ ಕುತೂಹಲ ಇರುತ್ತಪ್ಪ ಈ ದೇಶದ ಜನರಿಗೆ ಅಲ್ವಾ? ಅವರ ಕುತೂಹಲನ ತಣಿಸಬೇಕಾದ್ದು ಕೇಂದ್ರ ಸರ್ಕಾರ ಕೆಲಸ ಅಲ್ವಾ? ಭಯ ಯಾಕೆ ಹೇಳೋದಕ್ಕೆ? ಇಷ್ಟು ಹಣ ಬಂತು, ಇಂತಿಂಥವ್ರು ಕಾಂಟ್ರಿಬ್ಯೂಟ್ ಮಾಡಿದ್ರು, ಇದು ಖರ್ಚು ಮಾಡಿದ್ವಿ, ಅದನ್ನು ಯಾಕೆ ಹೊರಗಿಟ್ಟಿದ್ದೀರಿ? ಇದು ಸಂಶಯಕ್ಕೆ ಕಾರಣ ಆಗಿದೆ. ಈ ಕಾರಣಕ್ಕಾಗಿ ನೀಡ್ಲ್ ಆಫ್ ಸಸ್ಪಿಷನ್ ಆ ಕಡೆ ತಿರುಗ್ತಾ ಇದೆ. ಸೊ ಇದಕ್ಕೆ ಪ್ರತಿಕ್ರಿಯೆಗಳು ಕೂಡ ಬಂದಿದೆ. ಸೊ ಸರ್ವೋಚ್ಚ ನ್ಯಾಯಾಲಯದ ಏನು ತೀರ್ಪಿಗೆ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ ಒಂದು ಪ್ರತಿಕ್ರಿಯೆಯನ್ನು ನೀಡಿದೆ. ಪಾರದರ್ಶಕತೆಗೆ ಹೊಡೆತ ಅಂತ. ಸರ್ಕಾರವು ಜನರಿಗೆ ತೋರಬೇಕಾದ ಪಾರದರ್ಶಕತೆ ಮತ್ತು ಉತ್ತರದಾಯಿತ್ವಕ್ಕೆ ಸುಪ್ರೀಂ ಕೋರ್ಟ್ನ ಆದೇಶವು ಬಹುದೊಡ್ಡ ಹೊಡೆತ ಕೊಟ್ಟಿದೆ. ಆಡಳಿತ ನಡೆಸುವವರು ಮತದಾರರಿಗೆ ತೋರಿಸಬೇಕಾದ ಹೊಣೆಗಾರಿಕೆ ಮತ್ತು ಆಡಳಿತ ನಡೆಸುವವರು ಸರ್ವಾಧಿಕಾರಿಗಳಲ್ಲ, ಬದಲಿಗೆ ಜನರ ಸೇವಕರು ಎಂಬುದನ್ನು ನೆನಪಿಸುವ ವಿಚಾರಕ್ಕೆ ಈ ತೀರ್ಪು ದೊಡ್ಡ ಹಿನ್ನಡೆ ಉಂಟು ಮಾಡಿದೆ ಅಂತ ಕಾಂಗ್ರೆಸ್ ಪ್ರತಿಕ್ರಿಯೆ ನೀಡಿದೆ. ಸೊ BJP ಅಧ್ಯಕ್ಷ ನಡ್ಡಾ ಅವರು ಒಂದು ಪ್ರತಿಕ್ರಿಯೆಯನ್ನು ನೀಡಿದರೆ, PM cares ವಿರುದ್ಧ ನಡೀತಾ ಇರುವ ವ್ಯವಸ್ಥಿತ ಪ್ರಚಾರವು ತನ್ನ ಪಾಪಗಳನ್ನು ತೊಳೆದುಕೊಳ್ಳಲು ಕಾಂಗ್ರೆಸ್ ನಡೆಸುತ್ತಿರುವ ಪ್ರಯತ್ನ. ಆಯ್ತಪ್ಪ, ಅವ್ರು ಪಾಪ ಮಾಡಿದ್ರು ನಡ್ಡಾ ಸಾಹೇಬ್ರೆ, BJPಯವರು ಬಡಿದು ಹೊರಗಾಕಿದ್ದಾರೆ ಜನ. ಈ ದೇಶದ ಜನ ಬುದ್ಧಿವಂತರು. ಕಾಂಗ್ರೆಸ್ ಪಾಪ ಮಾಡಿದೆಯಪ್ಪ, ಹೌದು, ಕಾಂಗ್ರೆಸ್ಸು ಸ್ವಾತಂತ್ರ್ಯ ಚಳವಳಿ ತಂದು ಪಾಪ ಮಾಡಿದೆ. ಹಲವಾರು ಸಂಘ ಸಂಸ್ಥೆಗಳನ್ನು, ಹಲವಾರು ಸಂಸ್ಥೆಗಳನ್ನು ಕಟ್ಟಿ ಹಾಕಿದ್ದು ಸ್ಪೆಷಲ್ಲು, ಎಲ್ಲವನ್ನು ಪಾಪ ಮಾಡಿದೆ. ನೀವು ಮಾತ್ರ ಪುಣ್ಯವಂತರು. ಕಾಂಗ್ರೆಸ್ ಪಾಪಿಷ್ಟ್ರು, ಹೊರಗೆ ಹಾಕಿದ್ದಾರೆ. ಓಕೆ, ಅವರು ಪಾಪಿಷ್ಟ್ರು, ಅವ್ರು ಬಿಡಿ, ನೀವು ಹೇಳಿ, ನೀವು ಮುಂದಿನವರು ನಿಮ್ಮನ್ನು ಪಾಪಿಷ್ಟ್ರು ಅಂತ ಹೇಳೋದಕ್ಕೆ ಯಾಕೆ ಅವಕಾಶ ಮಾಡಿಕೊಡ್ತೀರಿ? ನೀವು ಯಾಕೆ PM ಕೇರ್ಸ್ನ ವಿವರಗಳನ್ನು ಕೊಡಲ್ಲ? ಅದಕ್ಕೆ ಕೊಡುವುದು ಯಾಕೆ ಭಯ ನಿಮಗೆ? ಅವರು ಪಾಪಿಟ್ರು, ಮುಳುಗೋದ್ರು ಕಾಂಗ್ರೆಸ್ ಬಿಡಿ, ಸದ್ಯದಲ್ಲಿ ಅವ್ರು ತಿರುಗಿ ಅಧಿಕಾರಕ್ಕೆ ಬರೋ ಸಿಚುವೇಶನ್ ಇಲ್ಲಪ್ಪ. ಪಾಪಿಷ್ಟ್ರು ಪಾಪಿಷ್ಟ್ರು. ನೀವು ಯಾರು ಈ ದೇಶದ ಜನ ಕೇಳ್ತಾರೆ, PM cares ಫಂಡಿಗೆ ಎಷ್ಟು ದುಡ್ಡು ಬಂದಿದೆ ಅನ್ನೋದನ್ನು ವಿವರ ಕೊಡೋದಕ್ಕೆ ನಿಮಗಿರುವ ಸಮಸ್ಯೆ ಏನು? ಏನು ಪ್ರಾಬ್ಲಮ್ಮು? ಉತ್ತರ ಕೊಡಬೇಕಲ್ವಾ? ಯಾಕೆ ಸುಮ್ಮನೆ ಇನ್ನೂ ಕಾಂಗ್ರೆಸ್ ಮೇಲೆ ದೂಷಣೆ? ಅವರು ಅಧಿಕಾರದಲ್ಲಿ ಇಲ್ಲ, 2 ಟರ್ಮ್ ಆಯಿತು, ಎರಡನೇ ಟರ್ಮಲ್ಲಿ ನರೇಂದ್ರ ಮೋದಿಯವರು, ನೀವು ಅಧಿಕಾರದಲ್ಲಿದ್ದೀರಿ, ಸಂತೋಷ, ಜನ ಆರಿಸಿದ್ದಾರೆ, ನೀವು ಅಧಿಕಾರ ನಡೆಸಬೇಕು. ದೇಶ ಜನ ನೀವು ಕಾಂಗ್ರೆಸ್ಗಿಂತ ಹೆಚ್ಚು ಪ್ರಾಮಾಣಿಕರು ಅಂತ ನಂಬಿದ್ದಾರೆ, ನೀವು ಭ್ರಷ್ಟರಲ್ಲ ಅಂತ ನಂಬಿದ್ದಾರೆ, ನೀವು ಭ್ರಷ್ಟಾಚಾರ ಕುಮ್ಮಕ್ಕು ಕೊಡಲ್ಲ ಅಂತ ನಂಬಿದ್ದಾರೆ, ನೀವು ಜನತಂತ್ರವಾದಿಗಳು ಅಂತ ನಂಬಿದ್ದಾರೆ, ನೀವು ಇನ್ನೊಮ್ಮೆ ಈ ದೇಶದಲ್ಲಿ ತುರ್ತು ಪರಿಸ್ಥಿತಿಯನ್ನು ಹೇರಲಾರ್ರಿ ಅಂತ ನಂಬಿದ್ದಾರೆ. ಆ ದೇಶದ ಜನರ ನಂಬಿಕೆಯನ್ನು ಉಳಿಸ್ಕೋಬೇಕಲ್ವಾ? ನೀವೆಂದು ಸರ್ವಾಧಿಕಾರಿಗಳಾಗಲಾರಿರಿ ಅಂತ ದೇಶದ ಜನ ನಂಬಿದ್ದಾರೆ. ಆ ದೇಶದ ಜನರ ನಂಬಿಕೆಯನ್ನು ಉಳಿಸ್ಕೊಳ್ಬೇಕಾದ್ದು ತಮ್ಮ ಕರ್ತವ್ಯ ಅಲ್ಲ ನಡ್ಡಾ ಅವರೇ ಹೇಳಿ. ಅದನ್ನು ಬಿಟ್ಟು ತಾವು ಮತ್ತೆ ಕಾಂಗ್ರೆಸ್ಸನ್ನು ಬಡಿತ. ಕಾಂಗ್ರೆಸ್ ಜೀವ ಇಲ್ದಿರೋ ಸ್ಥಿತಿಗೆ ಬಂದಿದೆ. ಅದನ್ನು ಬಡಿಯೋ ಕೆಲಸವನ್ನು ಯಾಕೆ ಮಾಡ್ತೀರಿ ನೀವು? ನಿಮಗೆ ನೀವೇನು ಮಾಡ್ತೀರಿ ಹೇಳಿ? ಕಾಂಗ್ರೆಸ್ಸನ್ನು ಬಿಟ್ಟಾಕಿ ಅದನ್ನು ನೀವು ಮಾಡಲ್ಲ. ಏನಿವೆ ಮತ್ತೊಂದು ಮಹತ್ವದ ಸುದ್ದಿ, ಸಾರ್ವಜನಿಕ ಗಣೇಶೋತ್ಸವ ಪರಿಷ್ಕೃತ ಮಾರ್ಗಸೂಚಿ ಅಂತ. ಮೆರವಣಿಗೆ ನಿಷೇಧ, ವಿಗ್ರಹ ಎತ್ತರ 4 ಅಡಿಗೆ ನಿರ್ಬಂಧ. ಸರ್ಕಾರ ಇದೊಂದು ಕೆಲವು ಮಾಧ್ಯಮಗಳು ಇದನ್ನು ಒಂದು ಕ್ಯಾಂಪೇನ್ ಆಂದೋಲನ ಮಾಡಿದ್ರು. ಯಾಕೆ ನೀವು ಹೆಂಡದ ಅಂಗಡಿಗೆ ಅವಕಾಶ ಕೊಟ್ಟಿದ್ದೀರಿ, ಗಣೇಶೋತ್ಸವಕ್ಕೆ ಯಾಕೆ ಅವಕಾಶ ಕೊಟ್ಟಿಲ್ಲ ಅನ್ನುವ ಪ್ರಶ್ನೆಯನ್ನು ಕೇಳಿದರು. ಆದರೆ ಇರುವ ವ್ಯತ್ಯಾಸ ಎಂದರೆ ಗಣೇಶ ಉತ್ಸವ ಇದು, ಹೆಂಡದ ಅಂಗಡಿ ಉತ್ಸವ ಅಲ್ಲ. ಹೆಂಡದ ಅಂಗಡಿಯಲ್ಲಿ ಮೆರವಣಿಗೆ ನಡೆಯಲ್ಲ. ಯಾವನೋ ಕುಡಿಯೋಕೆ ಬೇಕಾದವನು ಹೋಗ್ತಾನೆ, ತಗೋತಾನೆ, ಮನೆಗೆ ಹೋಗಿ ಕುಡಿತಾನೆ. ಎನಿವೆ, ನಾವು ಆ ಗಣೇಶೋತ್ಸವವನ್ನು ಆಚರಿಸಲೇಬೇಕು ಅಂದವರಿಗೆ ಅವಕಾಶ ಕಲ್ಪಿಸಲಾಗಿದೆ. ಎಸ್, ಭಾರತೀಯ ಹಿಂದೂಗಳ ಬಹಳ ಪವಿತ್ರವಾದ ಹಬ್ಬ ಗಣೇಶೋತ್ಸವ. ಆದರೆ ಈ ಮಾರ್ಗಸೂಚಿ ಇದೆಯಲ್ಲ, ಈ ಮಾರ್ಗಸೂಚಿ ಮತ್ತು ಕೆಲವು ನಿರ್ಬಂಧಗಳನ್ನು ವಿಧಿಸಲಾಗಿದೆ ಅಂತ ಹೇಳುತ್ತೆ. ಆ ನಿರ್ಬಂಧಗಳು ಏನು? ಆ ನಿರ್ಬಂಧಗಳು ಇಂದ ಕೋವಿಡ್ ಪ್ರಸರಣವಾಗುವುದಕ್ಕೆ ತಡೆ ಒಡ್ಡಬಹುದಾ? ಗೊತ್ತಿಲ್ಲ ನನಗೆ. ಕೊರೋನಾ ಸೋಂಕು ಹರಡುವುದನ್ನು ತಡೆಗಟ್ಟುವ ಸಲುವಾಗಿ ಈ ಹಿಂದೆ ಸಾರ್ವಜನಿಕ ಗಣೇಶೋತ್ಸವಕ್ಕೆ ನಿಷೇಧ ಹೇರಲಾಗಿತ್ತು. ಮನೆ ಮತ್ತು ದೇವಸ್ಥಾನಗಳಲ್ಲಿ ಮಾತ್ರ ಮೂರ್ತಿ ಪ್ರತಿಷ್ಠಾಪಿಸಲು ಅವಕಾಶ ನೀಡಲಾಗಿತ್ತು. ಕೆಲ ನಿರ್ಬಂಧ ವಿಧಿಸಿ ಸಾರ್ವಜನಿಕ ಗಣೇಶೋತ್ಸವ ಆಚರಣೆ ಅವಕಾಶ ನೀಡಬೇಕು ಎಂದು ವಿವಿಧ ಸಂಘಟನೆಗಳು ಒತ್ತಾಯಿಸಿದ್ವು. ಹೊಸ ಆದೇಶದ ಪ್ರಕಾರ ಮನೆ, ಸರ್ಕಾರಿ, ಖಾಸಗಿ ಅಥವಾ ಸಾರ್ವಜನಿಕ ಬಯಲು ಪ್ರದೇಶಗಳಲ್ಲಿ ಕನಿಷ್ಠ ಜನರು ಸೇರಿ ಉತ್ಸವ ಆಚರಿಸಬಹುದು. ಸಾರ್ವಜನಿಕ ಸ್ಥಳಗಳಲ್ಲಿ 4 ಅಡಿ ಎತ್ತರ ಹಾಗೂ ಮನೆಗಳಲ್ಲಿ 2 ಅಡಿ ಎತ್ತರ ಮೀರದಂತೆ ಗಣೇಶ ವಿಗ್ರಹ ಕೂರಿಸಬಹುದು ಅಂತ ಆದೇಶ ತಿಳಿತಾನೆ. ಗೊತ್ತಿಲ್ಲ, ಈ ಗಣೇಶನ ಮೂರ್ತಿಯ ಎತ್ತರಕ್ಕೂ ಕೊರೋನಾ ಸೋಂಕು ಹರಡುವುದಕ್ಕೆ ಏನಾದ್ರು ಸಂಬಂಧ ಇದೆಯಾ? ಯಾಕೆ ಇದನ್ನು ಸಾರ್ವಜನಿಕ 4 ಅಡಿ ಇರಬೇಕು, ಖಾಸಗಿಯವರು ಅದು 2 ಮನೆಯಲ್ಲಿ 2 ಅಡಿ ಇರಬೇಕು ಅಂತ ತೀರ್ಮಾನ ತೆಗೆದುಕೊಳ್ಳೋದಕ್ಕೆ ಕಾರಣ ವಿವರಗಳಿಲ್ಲ, ನನಗೆ ಗೊತ್ತಿಲ್ಲ. ಅದೇನೋ ವ್ಯತ್ಯಾಸ ಮಾಡುತ್ತಾ? ಅಥವಾ ಗಣೇಶನ ಮೂರ್ತಿಯ ವಿಸರ್ಜನೆಯ ಸಂದರ್ಭದಲ್ಲಿ ತೊಂದರೆ ಆಗುತ್ತೆ ಅನ್ನುವ ಕಾರಣಕ್ಕಾಗಿ ಇದನ್ನು ಮಾಡಲಾಗಿದೆಯಾ? ಆ ಬಗ್ಗೆ ಯಾವುದೇ ವಿವರ ಇಲ್ಲ. ಆದರೆ ಕೊರೋನಾ ಹರಡುವುದಕ್ಕೂ ಮತ್ತು 4 ಮತ್ತು 2 ಅಡಿ ನನಗೆ ಗೊತ್ತಿಲ್ಲ. ಅದರ ಜೊತೆಗೆ ಗಣಪತಿ ವಿಗ್ರಹ ತರುವಾಗ ಮತ್ತು ವಿಸರ್ಜನೆ ಮಾಡುವಾಗ ಮೆರವಣಿಗೆ ಮಾಡುವುದಕ್ಕೆ ಇದ್ದ ನಿಷೇಧ ಮುಂದುವರಿಸಿದೆ. ಮೆರವಣಿಗೆ ಮಾಡಿಕೂಡ್ದು ಅಂತ ಅದನ್ನು ನಿಷೇಧವನ್ನು ಮುಂದುವರಿಸಲಾಗಿದೆ. ವಾರ್ಡ್ಗೆ ಒಂದು ಅಥವಾ ಗ್ರಾಮದಲ್ಲಿ ಒಂದು ಗಣೇಶನ ಮೂರ್ತಿಯನ್ನು ಪ್ರತಿಷ್ಠಾಪಿಸಬಹುದಾಗಿದೆ. ಇಂತಹ ಕಡೆಗಳಲ್ಲಿ ಕೇವಲ 20 ಜನ ಸೇರಿ ಆಚರಣೆ ಮಾಡಬಹುದು. 20 ಜನನೇ ಬಂದಿದ್ದಾರೆ, ಆಚರಿಸ್ತಿದ್ದಾರೆ ಅಂತ ನೀವು ಹೇಗೆ ತೀರ್ಮಾನ ತಗೋತೀರಿ? 20 ಜನ ಸೇರಿ ಆಚರಣೆ ಮಾಡ್ಬೋದು ಅಂದರೆ ವ್ಯವಸ್ಥಾಕರು 20 ಜನ ಇರಬೇಕು, ಗಣೇಶನ ದರ್ಶನಕ್ಕೆ ಬರುವವರು ಮಿತಿ 20, ಅಥವಾ ಒಂದು ವಾರ್ಡ್ನಲ್ಲಿ ಅಥವಾ ಒಂದು ಊರಿನಲ್ಲಿ ಒಂದೇ ಗಣೇಶನ ಇಡಬೇಕು ಅಂತೀರಿ ಅಲ್ಲ, ಹತ್ತಾರು ಗಣೇಶ ಸಾರ್ವಜನಿಕ ಗಣೇಶನನ್ನು ಇಡುವಂತಹ ಸಂಸ್ಥೆಗಳಿದೆಯಲ್ಲ, ಅವರಿಗೆಲ್ಲ ಏನು ಮಾಡ್ತೀರಿ? ಒಂದು ಗಣೇಶೋತ್ಸವ ಸಮಿತಿಗೂ ಇನ್ನೊಂದು ಗಣೇಶೋತ್ಸವ ಸಮಿತಿಗೂ ಆಗಲ್ವಲ್ಲ, ಅವ್ರೊಳಗೆ ಜಗಳ ಇರುತ್ತಲ್ಲ, ಅವನಿಟ್ಟರೆ ನಾನು ಇಡಬೇಕು, ನಿಮ್ಮ ಯಾವ ಆಧಾರದ ಮೇಲೆ ಪರ್ಮಿಷನ್ ಕೊಡ್ತೀರಿ? ಅದಕ್ಕೆ ಯಾವ ನಿಯಮಗಳನ್ನು ಪಾಲಿಸ್ತೀರಿ? ಈ ಯಾವ ವಿವರಗಳು ನನಗೆ ಇಲ್ಲಿ ಕಾಣ್ತಾ ಇಲ್ಲ. ಅದ್ರ ಜೊತೆಗೆ ಮುಖ್ಯಮಂತ್ರಿಗಳು ಈ ಸಂಬಂಧದಲ್ಲಿ ಒಂದು ಮನವಿಯನ್ನು ಮಾಡಿದ್ದಾರೆ. ಮನವಿ ಏನು ನೋಡಿ: ಜನರ ಧಾರ್ಮಿಕ ಭಾವನೆಗಳಿಗೆ ಸ್ಪಂದಿಸಿ ಸಾಂಪ್ರದಾಯಿಕ ಗಣೇಶೋತ್ಸವ ಆಚರಣೆಗೆ ಧಕ್ಕೆ ಬಾರದಂತೆ ಸರ್ಕಾರ ಮಾರ್ಗಸೂಚಿಗಳನ್ನು ರೂಪಿಸಿದೆ. ಕೊರೋನಾ ಹರಡುವಿಕೆಯ ನಿಯಂತ್ರಣ ಎಲ್ಲರ ಜವಾಬ್ದಾರಿಯಾಗಿದೆ. ಪರಿಷ್ಕೃತ ಮಾರ್ಗಸೂಚಿ ಪ್ರಕಾರ ಪರಿಸರ ಸ್ನೇಹಿ ಗಣೇಶೋತ್ಸವ ಆಚರಿಸುವಂತೆ ಮುಖ್ಯಮಂತ್ರಿ BS Yediyurappa ಅವರು ಟ್ವೀಟ್ ಮೂಲಕ ಕೋರಿದ್ದಾರೆ ಅಂತ. ಆದರೆ ಒಂದು ಊರಿನಲ್ಲಿ ನನಗೆ ಗೊತ್ತಿಲ್ಲದಿರುವುದು, ಒಂದು ಬರುವ ಭಕ್ತರ ಸಂಖ್ಯೆಯನ್ನು ಹೇಗೆ ನಿಯಂತ್ರಿಸ್ತೀರಿ ನೀವು ಸಾರ್ವಜನಿಕ ಗಣೇಶೋತ್ಸವದಲ್ಲಿ? How you are going to control it? 20 ಜನ ಅಂತ ಲೆಕ್ಕದ ಪಟ್ಟಿ ಇಟ್ಕೋತೀರಾ, ಹೆಸರು ಬರ್ಕೋತೀರಾ, ನೋಂದಾಯಿಸ್ಕೋತೀರಾ? ಒಂದು ಗಣೇಶನ ದರ್ಶನಕ್ಕೆ ಬಂದವರು ಇಷ್ಟೇ ಜನ ಅನ್ನೋದು ನಿಮ್ಗೆ ಗೊತ್ತಾಗೋದು ಹೇಗೆ? ಅಥವಾ ನೀವು ಅದನ್ನು ಕೇವಲ 20 ಜನ ಸೇರಿ ಗಣೇಶೋತ್ಸವ ಆಚರಣೆ ಮಾಡ್ತಾರೆ, ಸಾವಿರಾರು ಜನ ಬರ್ತಾರಪ್ಪ, ಅವಾಗ ಏನು ಮಾಡ್ತೀರಿ? ಆವಾಗ ಕೊರೋನಾ ಹರಡೋದಿಲ್ಲ ಅನ್ನೋದು ಯಾವ್ದು ಗ್ಯಾರಂಟಿ? ಈ ಪ್ರಶ್ನೆಗಳಿಗೆ, ಯಾವ ಪ್ರಶ್ನೆಗಳಿಗೂ ಕೂಡ ನನಗೆ ಉತ್ತರ ಕಾಣ್ತಾ ಇಲ್ಲ. ಸೊ ಇನ್ನೊಂದು ಎಲ್ಲ ಪತ್ರಿಕೆ ಮಾತು ಸುದ್ದಿ ಹೇಳಿದೆ, ಉಗ್ರರ ಜೊತೆ ನಂಟು ವೈದ್ಯ ವಿದ್ಯಾರ್ಥಿ ಸೆರೆ ಅಂತ. ಇದು ತುಂಬ ಆತಂಕಕಾರಿಯಾದ್ದು. ಬೆಂಗಳೂರಿನಲ್ಲಿ NIA ಅಧಿಕಾರಿಗಳು ಕಾರ್ಯಾಚರಣೆ ನಡೆಸಿ ಈ ವೈದ್ಯಕೀಯ ವಿದ್ಯಾರ್ಥಿಯನ್ನು ಬಂಧಿಸಿದ್ದಾರೆ. ಯಾಕೆ ಇಂದಿನ ವಿದ್ಯಾರ್ಥಿಗಳು ಹೀಗಾಗ್ತಾರೆ ಅನ್ನೋದು ಇನ್ನೂ ಕೂಡ ಡಾಕ್ಟರಾಗಿ ಸೇವೆ ಸಲ್ಲಿಸಬೇಕಾದವರು. ಅವ್ರು ಬಂದು ನೋಡಿ, ಎಲ್ಲೋ IS ಕ್ಯಾಂಪ್ನಲ್ಲಿ 10 ತಿಂಗಳು ವಾಸ ಇದ್ದರು ಅಂತ ಈ ವೈದ್ಯ ಅಲ್ಲಿದ್ದರಂತೆ. ಅಲ್ಲಿ ಹೋಗಿ IS ಕಾರ್ಯಕರ್ತರಿಗೆ ಯಾರಿಗೋ ಚಿಕಿತ್ಸೆ ನೀಡಿದ್ರು ಅನ್ನುವ ಸುದ್ದಿ ಕೂಡ ಇದೆ. ಇದು ಬಹಳ ಡೇಂಜರಸ್ ಆದ್ದು. ಆದರೆ NIA ಅವರು ಬಂಧಿಸುವ ಮೂಲಕ ಒಳ್ಳೆಯ ಕೆಲಸ ಮಾಡಿದೆ ಅನ್ನೋದು. ಹಾಗೆಯೇ ಬೆಂಗಳೂರು DG ಹಳ್ಳಿ ಮತ್ತು KG ಹಳ್ಳಿಯ ಗಲಭೆಯ ಸುದ್ದಿಗಳು ಮತ್ತೆ ಇವತ್ತು ಕೂಡ ಮುಂದುವರಿವೆ. ಕೊತ್ತಂಬರಿ ವಿಚಾರ ಇಲ್ಲ, ಅದು ಕೇವಲ ಸಾಮಾಜಿಕ ಜಾಲತಾಣಗಳಲ್ಲಿ ಸೀಮಿತ ಆಗಿದೆ. ಕೊತ್ತಂಬರಿ ಕೊತ್ತಂಬರಿ ಅಂದ್ಕೊಂಡು ಎಷ್ಟು, ನಾನು ನಿನ್ನೆನೂ ಹೇಳಿದೆ, ಎಂಥ ಅಮಾನವೀಯ ಸ್ಥಿತಿಗೆ ನಾವು ಬಂದಿದ್ದೀವಿ ಅಂತ. ಆ ಹೆಣ್ಮಗಳು ಹೇಳಿ 1 ಗಂಟೆಗೆ ಅವಳು ಕೊತ್ತಂಬರಿ ಅನ್ನೋದು ಬಿಟ್ಟು ಬೇರೆ ಯಾಕೆ ಹೇಳಿಲ್ಲ? ಅಥವಾ ಸುಳ್ಳು ಹೇಳೋದಿದ್ದರೆ ಯಾಕೆ ಸುಳ್ಳು ಹೇಳಬೇಕು? ಕೊತ್ತಂಬರಿ ನನಗೆ ಬಂದ ಮಾಹಿತಿಯ ಪ್ರಕಾರ ಕೊತ್ತಂಬರಿಯನ್ನು ತಂದು ಅಂಗಡಿಗಳಿಗೆ ಹಂಚುತ್ತಿದ್ದಂತೆ ಅವನು. ಸೊ ಕೊತ್ತಂಬರಿ ತರೋದ್ರೆ 1 ಗಂಟೆಗೆ ಮಾರ್ಕೆಟಿಗೆ ಹೋಗ್ಬೇಕಲ್ವ, ಗೊತ್ತಿಲ್ಲ. ಏನಿವೆ, ಆದರೆ ಈಗ ಅದರ ರಾಜಕೀಯ ಮುಖ ಬಯಲಾಗ್ತಿದೆ ಅನ್ನೋದು ಭಾಳ ಮುಖ್ಯವಾದ್ದು. ಇಡೀ ಗಲಭೆಯ ಹಿಂದೆ ಇರುವುದು ರಾಜಕೀಯ ಕಾರಣ.
ಧಾರ್ಮಿಕ ಕಾರಣ ಅಲ್ಲ. ಸೊ ಆದರೆ ಇದನ್ನು ಒಂದು ಧಾರ್ಮಿಕ ಕಾರಣ ಇದೆ ಅನ್ನುವ ರೀತಿ ಪ್ರತಿಬಿಂಬಿಸಲಾಯಿತು, ಒಂದು ಸಮುದಾಯವನ್ನು ಅಟ್ಯಾಕ್ ಮಾಡಲಾಯಿತು. ಆದರೆ ಈಗ ಪೊಲೀಸ್ ಎನ್ಕ್ವೈರಿ ಮೂಲಕ ಇದಕ್ಕಿರುವ ಬೇರೆ ಬೇರೆ ಆಯಾಮಗಳೇನಿವೆ, ಆ ಆಯಾಮಗಳು ಬಹಿರಂಗವಾಗ್ತಾ ಇವೆ. ನೋಡಿ, ಮಾಜಿ ಮೇಯರ್ ಸಂಪತ್ ರಾಜ್, ಸದಸ್ಯ ಜಾಕೀರ್ಗೆ ಪೊಲೀಸ್ ಡ್ರಿಲ್. ಡಿ ಜಿ ಹಳ್ಳಿ, ಕೆ ಜಿ ಹಳ್ಳಿ ಗಲಭೆ ಕೇಸ್ನಲ್ಲಿ ಇಬ್ಬರು ಪಾಲಿಕೆ ಸದಸ್ಯರ ವಿಚಾರಣೆ. ಇವರಿಬ್ಬರು ಪಾಲಿಕೆ ಸದಸ್ಯರು, ಇವರ ವಿಚಾರಣೆ ನಡೆಸಲಾಯಿತು. 4-6 ಗಂಟೆಗಳ ಕಾಲ ಸತತವಾದ ವಿಚಾರಣೆ ನಡೀತು. ಆದರೆ ಸಂಜೆ ಹೊತ್ತಿಗೆ ಇವರು ಬಂಧನ ಆಗೇ ಬಿಡುತ್ತೆ ಅಂತ ಕೆಲವು ಮಾಧ್ಯಮಗಳು, TV ಮಾಧ್ಯಮಗಳಲ್ಲಿ ಬರ್ತಾ ಇದ್ದಾವೆ, ಬಂಧಿಸಿದ್ರು ಬಂಧಿಸಿದ್ರು. ಬಂಧನಗೂ ವಿಚಾರಣೆಗೂ ಇರುವ ವ್ಯತ್ಯಾಸ ಕೂಡ ನಮ್ಮ ಮಾಧ್ಯಮಗಳಿಗೆ ಗೊತ್ತಿಲ್ಲ ಅನ್ನೋದು ದುಃಖಕರವಾದ್ದು. ವಿಚಾರಣೆಗೆ ಯಾರು ಬೇಕಾದ್ರೂ ಕರಿಬೋದು, ಅದು ಬಂಧನ ಅಲ್ಲ. ಅದ್ರ ಜೊತೆಗೆ ಸಂಜೆ ಹೊತ್ತಿಗೆ ಬಂಧನ ಆಗುತ್ತೆ ಅಂತ ಮಾಧ್ಯಮದವ್ರಿಗೆ ಹೇಳಿದವರು ಯಾರು ಗೊತ್ತಿಲ್ಲ. ಅವರು ಬಂಧಿಸಲಾಗುತ್ತೆ ಅಂದ ತಕ್ಷಣ ಅದರ ಪರಿಣಾಮ ಏನು ಬೀರುತ್ತೆ? ವಿಚಾರಣೆಗೆ ಕರೆದವರೆಲ್ಲ ಬಂಧನಕ್ಕೊಳಗಾಗಲ್ಲ, ವಿಚಾರಣೆಗೆ ಕರೆದವರು ಎಲ್ಲ ಈ ಒಂದು ಘಟನೆಯಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತಲೂ ಹೇಳೋದಕ್ಕಾಗಲ್ಲ. ಆದರೆ ಇಡೀ ನಮ್ಮ ಮಾಧ್ಯಮ ಅಂಥ ಒಂದು ವಾತಾವರಣವನ್ನು ಸೃಷ್ಟಿಸಿಬಿಟ್ಟಿತ್ತು ಅನ್ನೋದು. ಅದರ ಜೊತೆಗೆ ಇದು ರಾಜಕೀಯದ ಹಲವು ಮುಖಗಳು ಬರ್ತವೆ. ಒಂದು ಕಾಂಗ್ರೆಸ್, SDPI, JDS ತಮ್ಮ ಪ್ರಾಬಲ್ಯಕ್ಕಾಗಿ ಇಲ್ಲಿ ಈ ಜನರನ್ನು ಬಳಸ್ಕೊಳ್ತಾ ಇವೆ ಅನ್ನೋದು ಈಗ ಸ್ಪಷ್ಟವಾಗ್ತಾ ಇರುವ ಅಂಶ. ಸೊ SDPI ಕೂಡ ಅಲ್ಲಿ ವಹಿಸಿದ ಪಾತ್ರದ ಬಗ್ಗೆ ಕೆಲವು ರೀತಿಯ ಅನುಮಾನಗಳಿವೆ. ಕೆಲವೊಮ್ಮೆ BJPಗೆ ಅನುಕೂಲ ಆಗುವ ರೀತಿಯಲ್ಲಿ SDPI ಅಭ್ಯರ್ಥಿ ಹಾಕಿಲ್ಲ ಅಂತ ದೂರಲಾಗ್ತಾ ಇದೆ, ಕಾಂಗ್ರೆಸ್ಸನ್ನು ಸೋಲಿಸೋದಕ್ಕೆ ಅಭ್ಯರ್ಥಿ ಹಾಕಲಾಗಿತ್ತು ಅಂತ ದೂರಲಾಗ್ತಾ ಇದೆ. ಹೀಗೆ ಹಲವು ಮುಖಗಳು ಇವೆ. ಅದರ ಜೊತೆಗೆ ಅಖಂಡ ಶ್ರೀನಿವಾಸರಾವ್ ಏನು JDS ಅಖಂಡ ಅವರು ಏನು ಬಂದರು, JDSನ್ನು ಬಿಟ್ಟು ಕಾಂಗ್ರೆಸ್ಸಿಗೆ ಬಂದಮೇಲೆ ಸ್ಥಳೀಯ ರಾಜಕಾರಣದಲ್ಲಿ ಕೆಲವು ಮೂಲಭೂತ ಬದಲಾವಣೆಗಳಾದವು. ಸೊ ಅಲ್ಲಿದ್ದ ಸ್ಥಳೀಯ ನಾಯಕರಿಗೆ ಈ ಒಂದು ಕ್ಷೇತ್ರವನ್ನು ತಮ್ಮ ಹಿಡಿತದಲ್ಲಿಟ್ಕೋಬೇಕು ಅಂತಿರೋದು ಸದ್ಯ ರಾಜಕೀಯ ವೈರ ಬಹಳ ಸ್ಪಷ್ಟವಾಗಿರುತ್ತೆ. ಅದು ಅಧಿಕಾರ ಕೇಂದ್ರಿತ ರಾಜಕಾರಣದಲ್ಲಿ ಇಲ್ಲಿ ಅದೇ ಕಾಣ್ತಾ ಇದೆ. ಅಧಿಕಾರ ಕೇಂದ್ರಿತ ರಾಜಕಾರಣವೇ ಇಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸಿದೆ. ಆದರೆ ಹೊರಗಡೆ ಅದು ಪ್ರತಿಬಿಂಬಿತವಾದದ್ದು ಧಾರ್ಮಿಕ ಕಾರಣಗಳೆಂದು. ಆದರೆ ಇಲ್ಲಿ ಧಾರ್ಮಿಕ ಕಾರಣಗಳೇ ಇರಲಿಲ್ಲ. ಇದು ಹಿಂದೂ ಮುಸ್ಲಿಂ ನಡುವಿನ ಘರ್ಷಣೆ ಅಲ್ಲ. ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕಾಗಿದ್ದು, ಕೆಲವು ಕ್ಷುಲ್ಲಕ ರಾಜಕಾರಣಿಗಳು ಇಲ್ಲಿ ಬೆಂಕಿ ಹಚ್ಚುವ ಕೆಲಸವನ್ನು ಮಾಡಿದ್ದಾರೆ ಅನ್ನೋದು ಸ್ಪಷ್ಟ ಆಗ್ತಾ ಇದೆ. ಆದರೆ ಈ ಬಗ್ಗೆ ಚರ್ಚೆ ನಡೀತಾ ಇಲ್ಲ ಅನ್ನೋದಷ್ಟೇ. ಹೀಗೆ ಹಲವು ಸುದ್ದಿಗಳು ಇವೆ. ಸಮಯ ಆಗ್ತಾ ಇದೆ. ಆಯಿತು, ಇದು ಇವತ್ತಿನ ಮೀಡಿಯಾ ವಾಚ್. ಮತ್ತೆ ಬರ್ತೀನಿ ಇನ್ನೊಂದು ವಿಚಾರದೊಂದಿಗೆ. ಎಲ್ಲರಿಗೂ ಇವತ್ತಿನ ದಿನ ಒಳ್ಳೆಯದಾಗಲಿ.